ವಿಶ್ವಶಕ್ತಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ವಿಶ್ವಶಕ್ತಿಗೆ ಅನಂತ ಕೋಟಿ ವಂದನೆಗಳು. ಸುಳ್ಳನ್ನು 1000 ಸಲ ಹೇಳಿದರೆ ಸತ್ಯ ಆಗತ್ತಾ? ಸುಳ್ಳನ್ನು 1,00,000 ಸಲ, ಕೋಟಿ ಸಲ ಹೇಳಿದರೆ ಸತ್ಯ ಆಗತ್ತಾ? ಈಗ ಮಣ್ಣನ್ನು ಕಲ್ಲು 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 ಅಂತ 1,00,000 ಅಲ್ಲ ಕೋಟಿ ಸಲ ಹೇಳ್ರಿ, ಮಣ್ಣು ಕಲ್ಲಾಗ್ಬಿಡುತ್ತಾ? ಕಲ್ಲನ್ನು ಲಕ್ಷ ಸಲ ಅಲ್ಲ ಕೋಟಿ ಸಲ ಮಣ್ಣು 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 ಅಂತ ಹೇಳ್ರಿ, ಮಣ್ಣಾಗ್ಬಿಡುತ್ತಾ? ಮಣ್ಣು ಮಣ್ಣೆ, ಕಲ್ಲು ಕಲ್ಲೆ. ಈಗ ನೀರಪ್ಪ, ನೀರನ್ನು ಅಗ್ನಿ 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 ಅಂತ 1,00,000 ಕೋಟಿ ಸಲ ಹೇಳಿ ನೀರು ಅಗ್ನಿ ಆಗ್ಬಿಡುತ್ತಾ? ಆಗಲ್ಲ. ಅಗ್ನಿಯನ್ನು ನೀರು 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 ಅಂತ 1 ಕೋಟಿ ಸಲ ಹೇಳ್ಬಿಟ್ರೆ ಅಗ್ನಿ ನೀರಾಗ್ಬಿಡುತ್ತಾ? ಆಗಲ್ಲ. ಗಾಳಿ, ವಾಯುವನ್ನು ಅಗ್ನಿ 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 ಅಂತ ಹೇಳ್ಬಿಟ್ರೆ ವಾಯು ಅಗ್ನಿ ಆಗ್ಬಿಡುತ್ತಾ? ಆಗಲ್ಲ. ಹಾಗೆ ನಮ್ಮ ಜೀವನದಲ್ಲಿ ನಾವು ಬದುಕುವಾಗ ಜೀವನದ ಸತ್ಯಗಳನ್ನು, ಅದು ಚರಿತ್ರೆ ಇರ್ಬೋದು, ಇತಿಹಾಸ ಇರ್ಬೋದು, ಜಿಯಾಗ್ರಫಿ ಇರ್ಬೋದು, ಭೂಗೋಳ ಇರ್ಬೋದು, ವಿಜ್ಞಾನ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ಇನ್ಸ್ಕ್ರಿಪ್ಷನ್ ಇರ್ಬೋದು, ವ್ಯಕ್ತಿ ಇರ್ಬೋದು, ವಸ್ತು ಇರ್ಬೋದು, ಯಾವುದೇ ಇರ್ಬೋದು, ಸುಳ್ಳು ಎಂದೂ ಸತ್ಯ ಆಗಲ್ಲ, ಸತ್ಯ ಎಂದೂ ಸುಳ್ಳಾಗಲ್ಲ. ಕೆಲವು ಸುಳ್ಳುಗಳು ಸುಳ್ಳು ಅಂತ ಕೂಡಲೇ ಗೊತ್ತಾಗತ್ತೆ, ಆದರೂ ಆ ಸುಳ್ಳನ್ನೇ ಸತ್ಯ ಅಂತೇಳಿ ಪ್ರತಿಪಾದನೆ ಮಾಡಲಾಗ್ತಾ ಇದೆ. ಲೋಕದಲ್ಲಿ ಇದು ವಾಸ್ತವ. ಸುಳ್ಳು ಸುಳ್ಳು ಅಂತ ಗೊತ್ತು, ಎಲ್ಲರಿಗೂ ಗೊತ್ತು. ಎಲ್ಲರಿಗೇ ಗೊತ್ತಿರುವ ಸುಳ್ಳನ್ನು ಸತ್ಯ ಅಂತ ಪ್ರತಿಪಾದನೆ ಮಾಡ್ಕೊಂಡು ಹೊರಟಾಗ ಎಲ್ಲರೂ ಅದನ್ನು ಸತ್ಯ ಅಂತ ಮೌನವಾಗಿ ಒಪ್ಕೋತಾರೆ. ಎಂತಹ ವಿಚಿತ್ರ ಅಲ್ಲ ಬದುಕು.
ಯಾವ ರೀತಿಯ ಅಪಸವ್ಯಗಳಿಂದ ಕೂಡಿದೆ ಎಂಬುದಾಗಿ ತಿಳಿದಾಗ ಬಹಳ ಆಶ್ಚರ್ಯ ಆಗತ್ತೆ, ಬೆರಗಾಗತ್ತೆ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ಲೈಕ್ ಕಾಣುತ್ತೆ, ಲೈಕನ್ನು ಒತ್ತಿ. ನಿಮ್ಮಲ್ಲಿ ಶೇರ್ ಅಂತ ಇರುತ್ತೆ, ವಾಟ್ಸಪ್ಪಲ್ಲಿ 20 ಜನಕ್ಕೆ ಕನಿಷ್ಠ ಶೇರ್ ಮಾಡಿ. ಇದಕ್ಕೆ ಅಲ್ಲಮ ಪ್ರಭುದೇವರು ಒಂದು ವಚನದಲ್ಲಿ ಹೇಳ್ತಾರೆ, ಸತ್ಯವಿಲ್ಲದವರೊಡನೆ ಸಹಸ್ರಕ್ಕೊಮ್ಮೆ ನುಡಿಯಲಾಗದು, ಲಕ್ಷಕ್ಕೊಮ್ಮೆ ನುಡಿಯಲಾಗದು, ಕೋಟಿಗೊಮ್ಮೆ ನುಡಿಯಲಾಗದು, ಸುಡಲಿ ಅವಂದಿರೊಡನೆ ಮಾರಿ ಹೋರಲಿ, ಗುಹೇಶ್ವರ ನಿಮ್ಮ ಶರಣರಲ್ಲದವರೊಡನೆ ಬಾಯಿ ತೆರೆಯಲಾಗದು. ಏನು ಹೇಳ್ತಾ ಇದ್ದಾರೆ ಅಲ್ಲಮ ಪ್ರಭುದೇವರ ವಚನದಲ್ಲಿ? ಸತ್ಯ ಇಲ್ಲದವರೊಡನೆ ಸಹಸ್ರಕ್ಕೊಮ್ಮೆ ನುಡಿಯಲಾಗದು. ಯಾರು ಸತ್ಯ ನುಡಿಯೋದಲ್ಲ, ಯಾರು ಸತ್ಯದಲ್ಲಿ ನಡೆಯೋದಿಲ್ಲ, ಯಾರು ಸತ್ಯದಲ್ಲಿ ಬಾಳೋಲ್ಲ, ಅಂಥವರು 1000 ಸಲ ನಮ್ಮನ್ನು ಮಾತನಾಡಿಸಿದ್ರೂ ಕೂಡ ಅವ್ರ ಜೊತೆ ನಾವು ಮಾತನಾಡಬಾರದು, ಅವ್ರ ಒಡನಾಟವನ್ನು ಇಟ್ಟುಕೊಳ್ಳಬಾರದು, ಅವರ ಸಮೀಪಕ್ಕೆ ಹೋಗಬಾರದು. ಯಾಕೆ? ಹೀಗೆ ಸುಳ್ಳು ಹೇಳ್ತಕ್ಕಂಥವ್ರು ನಮ್ಮ ಜೀವನಕ್ಕೆ ಬಹಳ ಹಾನಿ ಮಾಡ್ತಾರೆ. ಯಾಕೆ? ಅವರು ಸುಳ್ಳು ಹೇಳೋದ್ರೊಳಗೆ ಬಹಳ ಪ್ರಸಿದ್ಧರಿದ್ದಾರೆ. ಅವರು ಸುಳ್ಳನ್ನು ಸತ್ಯ ಮಾಡ್ತಾರೆ, ಸತ್ಯವನ್ನು ಸುಳ್ಳು ಮಾಡ್ತಾರೆ. ಇಂಥವ್ರ ಒಡನಾಟವನ್ನು ಇಟ್ಟುಕೊಂಡ್ರೆ ನಮಗೆ ಹಾನಿ ಆಗ್ತದೆ. ವೈಯಕ್ತಿಕವಾಗಿಯೂ ಹಾನಿ ಆಗ್ತದೆ, ಪರ್ಸನಾಲಿಟಿಗೂ ಹಾನಿ ಆಗ್ತದೆ, ಜೀವನಕ್ಕೂ ಹಾನಿ ಆಗ್ತದೆ, ಅಭಿವೃದ್ಧಿಗೂ ಹಾನಿ ಆಗ್ತದೆ. ಆದ್ದರಿಂದ ಇಂಥವರ ಒಡನಾಟವನ್ನು ಇಟ್ಟುಕೊಳ್ಳಬೇಡಿ. ಸತ್ಯ ಇಲ್ಲದವರೊಡನೆ ಸಹಸ್ರಕ್ಕೊಮ್ಮೆ ನುಡಿಯಲಾಗದು. ಯಾರು ಸತ್ಯವನ್ನು ನುಡಿಯಲ್ಲ, ಯಾರು ಸತ್ಯದಲ್ಲಿ ನಡೆಯಲ್ಲ, ಅಂಥವರು 1000 ಸಲ ಮಾತನಾಡಿಸಿದ್ರು ಅವ್ರ ಜೊತೆ ಮಾತನಾಡಬಾರದು. ಸ್ವಾಮೀಜಿಯವರೇ, ನೀವೇನೋ ಹೇಳ್ಬಿಟ್ರಿ, ನಾವು ಜೀವನದಲ್ಲಿ ಲೌಕಿಕದಲ್ಲಿ ಒಡನಾಟ ಮಾಡುವಾಗ ಎಲ್ಲಿ ನೋಡಿದ್ರಲ್ಲಿ ಸುಳ್ಳು ಹೇಳೋರೇ ಇದ್ದಾರೆ, ಅಂಥವ್ರ ಜೊತೆ ಒಡನಾಟ ಮಾಡದೆ ಹೋದರೆ ನಮ್ಮ ಜೀವನ ಸಾಗಲ್ಲ. ಸುಳ್ಳು ಹೇಳೋರ ಜೊತೆ ನಾವು ಒಡನಾಟ ಇಟ್ಕೋಬೇಕಾಗ್ತದೆ, ಏನು ಮಾಡೋಕ್ಕಾಗಲ್ಲ. ನಾವು ಎಚ್ಚರದಿಂದ ಇರಬೇಕಷ್ಟೇ. ಆದರೆ ಸುಳ್ಳು ಹೇಳೋರ ಜೊತೆ ನೀವು ಮಾತೇ ಆಡಬೇಡ ಅಂದರೆ ಎಷ್ಟೋ ಸಲ ನಾವು ಬದುಕೋಕ್ಕಾಗಲ್ಲ ಸ್ವಾಮೀಜಿ. ಹೆಂಗೆ ಹೆಂಗೆ ಅಂದರೆ, ಈಗ ಸರ್ಕಾರಿ ಕಚೇರಿಗೆ ನಮ್ದು ಏನೋ ಕರೆಂಟಂದು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ದು, ಮತ್ತೊಂದು ಮತ್ತೊಂದು ಅರ್ಜಿ ಕೊಟ್ಟಿರ್ತೀವಿ. ಅವನು ನಾವು 1000 ಸಲ ಹೇಳಿದ್ರು ಸುಳ್ಳು ಹೇಳಿ ಸುಳ್ಳು ಹೇಳಿ ನಮ್ಮನ್ನು ಹಿಂದಕ್ಕೆ ಕಳಿಸ್ತಾ ಇರ್ತಾನೆ. ನಮ್ಮ ಕೆಲಸ ಆಗೋವರೆಗೂ ಸುಳ್ಳು ಹೇಳೋನ್ ಜೊತೆ ನಾವು ಸರ್ಕಾರಿ ಕಚೇರಿಗಳಿಗೆ ಅಲ್ದಾಡ್ತಾ ಇರಬೇಕು.
ಸರ್ಕಾರಿ ಕಚೇರಿ ಅಷ್ಟೇ ಅಲ್ಲ, ಪ್ರೈವೇಟ್ ಫರ್ಮ್ಗಳು ಅಷ್ಟೇ, ಬರೇ ಸುಳ್ಳು ಹೇಳ್ತವೆ, ಬರೇ ಮೋಸ ಮಾಡ್ತವೆ, ಬರೇ ದುಡ್ಡು ಕಿತ್ಕೋತವೆ. ಈಗ ವೆಬಿನಾರ್ ಅಂತ ಬರ್ತಾರೆ, ವೆಬಿನಾರಲ್ಲಿ ಅವು ಅವು ಇವು ಟಾಕ್ ಅಂತ ಮಾತಾಡ್ತಿರ್ತಾರೆ, ಇನ್ನೂ ಇರ್ತಾರೆ, ಅವ್ರು ಹೇಳ್ತಿರ್ತಾರೆ ಒಂದು ತಿಂಗಳಿಗೆ 40 ಲಕ್ಷವನ್ನು ಗಳಿಸುವುದು ಹೇಗೆ. ಸ್ವತಃ ಅವರೇ ಒಂದು ತಿಂಗಳಿಗೆ 40 ಲಕ್ಷ ಗಳಿಸ್ತಾ ಇರೋದಿಲ್ಲ. ಅವರು ಒಂದು ತಿಂಗಳಿಗೆ 40 ಲಕ್ಷ ಗಳಿಸ್ತಾ ಇರೋದಾಗಿದ್ದರೆ ಅವರೇ ಯಾಕೆ ಯೂಟ್ಯೂಬಲ್ಲಿ ಬಂದು ವಿಡಿಯೋ ಮಾಡ್ತಾಯಿದ್ರು? ಅವರೇ ಪಟಾಕಿ. ಯಾವುದು ಜಾಹೀರಾತುಗಳಲ್ಲಿ ವಿಜೃಂಭಿಸ್ತಾ ಇರ್ತದೆ ಅದು ಸುಳ್ಳು ಅಂತ ಮೊದಲು ತಿಳ್ಕೊಬೇಕು. ಯಾವುದು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಜಾಹೀರುಗೊಳ್ತಾ ಇರ್ತದಲ್ಲ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಕಟಣೆ ಆಗ್ತಾ ಇರ್ತದಲ್ಲ, ಯಾಕೆಂದರೆ ಇದು ಜಾಹೀರಾತು ಈಗ, this is advertisement ಜಗತ್ತು. ಯಾವುದು ಬಹಳ ಅಡ್ವರ್ಟೈಸ್ಮೆಂಟಲ್ಲಿ ಜಾಹೀರಾತಿನಲ್ಲಿ ಮೇಲೆ ಮೇಲೆ ಹೇಳ್ತಾ ಇರ್ತದೆ ಅದನ್ನು ನಾವು ಕೂಡಲೇ ಸುಳ್ಳು ಅಂತ ತಿಳ್ಕೊಬೇಕು, ನಾವು ಮೋಸ ಆಗಬಾರ್ದು. ಇವರು ನಮಗೆ ಟೋಪಿ ಹಾಕ್ತಾ ಇದ್ದಾರೆ, ಇವರು ನಮ್ಮನ್ನು ಮೋಸಗೊಳಿಸ್ಲಿಕ್ಕೆ ನಮ್ಮ ಮುಂದೆ ಈ ರೀತಿ ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ಇವ್ರ ಉದ್ಯೋಗ ಏನು ಅಂದರೆ ಜನರನ್ನು ಡ್ಯೂಪ್ಗೊಳಿಸೋದು, ಜನರನ್ನು ಮೋಸಗೊಳಿಸೋದು, ಜನರನ್ನು ಹಳ್ಳಕ್ಕೆ ಬೀಳಿಸೋದು, ಜನರ ಮುಂದೆ ಆಮಿಷವನ್ನು ಒಡ್ಡೋದು. ತಿಂಗಳಿಗೆ 40 ಲಕ್ಷ ಗಳಿಸಿ, ಒಂದು ವರ್ಷದಲ್ಲಿ ನಾನು 40 ಕೋಟಿ ಗಳಿಸಿದೆ, ಎಲ್ಲ ಮಣ್ಣು. ದೊಡ್ಡ ದೊಡ್ಡ ಫರ್ಮಲ್ಲಿ ಗಳಿಸ್ತಾರೆ, ವೈಯಕ್ತಿಕವಾಗಿ ಯೋಗ್ಯತೆ ಇದ್ದರೆ ಗಳಿಸ್ತಾರೆ. ಸುಂದರ್ ಪಿಚೈ ಅಂತವ್ರು ಗಳಿಸ್ತಾರೆ, ಅವ್ರು ಜಾಹೀರಾತು ಮಾಡ್ಕೋತಾರ. ಈಗ ಸುಂದರ್ ಪಿಚೈ ಒಂದು ವರ್ಷಕ್ಕೆ 40 ಕೋಟಿ ಗಳಿಸುವುದು ಹೇಗೆ ಅವ್ರು ಪ್ರಚಾರ ಮಾಡ್ತಾರಾ? ಇದನ್ನೇ ತುಂಬಿದ ಕೊಡ ತುಳುಕುವುದಿಲ್ಲ ಅನ್ನೋದು. ತುಂಬಿದ ಕೊಡ ಏನಾಗ್ತದೆ, ತುಳುಕದೇ ಇಲ್ಲ, ಅರ್ಧ ಕೊಡ ಲೊಳಕ ಬಳಕ ಲೊಳಕ ಬಳಕ ಅಂತಿರ್ತದೆ. ಹಾಗೆ ಈಗ ಸುಂದರ್ ಪಿಚೈಯವರು ಒಂದು ವರ್ಷಕ್ಕೆ 1689 ಕೋಟಿ ಗಳಿಸ್ತಾರೆ ಅಂತ ಜಾಹೀರಾಗಿತ್ತು. ಅವ್ರ ಬಗ್ಗೆ ನಾವು ಮಾಹಿತಿಯನ್ನು ಸಂಗ್ರಹಕ್ಕೆ ಹೋದಾಗ ಇತ್ತೀಚಿನ ಮಾಹಿತಿ ಬಹಳ ಬದಲಾವಣೆಗಳಾಗಿದೆ, ಏರುಪೇರು, ಅದನ್ನು ನಾವಿನ್ನೂ ಗಮನಿಸಿಲ್ಲ. ಅಂದರೆ ಈ ಸಂದರ್ಭದಲ್ಲಿ ನಾವು ಏನು ಹೇಳ್ತಾ ಇದ್ದೇವೆ ಎಂಬುದಾಗಿ ಹೇಳಿದರೆ, ಸುಳ್ಳು ಸುಳ್ಳೇ, ಸತ್ಯ ಸತ್ಯನೇ. ಸುಳ್ಳು ಎಂದು ಸತ್ಯ ಆಗಲ್ಲ, ಸತ್ಯ ಎಂದು ಸುಳ್ಳಾಗಲ್ಲ. ಹಾಗಾದರೆ ಸ್ವಾಮೀಜಿಯವರೇ, ಇವರು ಈ ರೀತಿಯಾಗಿ ಈಗ ಅನೇಕರು ಕರಿ ಕೂದಲು, ನಿಮ್ಮ ಬಿಳಿ ಕೂದಲನ್ನು 5 ನಿಮಿಷದಲ್ಲಿ ನಾವು ಕಪ್ಪು ಕೂದಲನ್ನಾಗಿ ಮಾಡಿಬಿಡ್ತೀವಿ, ಇದನ್ನು ಕೊಂಡ್ಕೊಳ್ಳಿ ಅಂತ ಅವರು ತೋರಿಸ್ತಿರ್ತಾರೆ. ತಮ್ಮ ಕೂದಲು ಒಂದು ವಿಡಿಯೋ ಹಾಕಿ, ತಮ್ಮ ಕೂದಲು ಅಲ್ಲಿ ಬಿಳಿಯಾಗಿರ್ತದೆ, ಅದನ್ನು ಕಪ್ಪು ಹಾಕಿ, ಅದಕ್ಕೆ ಅವ್ರೇನೋ ಪ್ಲ್ಯಾನ್ ಮಾಡಿಕೊಂಡು ಎಡಿಟಿಂಗ್ ಮಾಡಿ ಹಂಗೆ ತೋರಿಸ್ತಿರ್ತಾರೆ. ಅದು ಚಮತ್ಕಾರ. ಟೋಪಿ ಹಾಕಲಿಕ್ಕೆ, ತಮ್ಮ ಪದಾರ್ಥಗಳನ್ನು ಮಾರಾಟ ಮಾಡಲಿಕ್ಕೆ ಈ ರೀತಿಯಾಗಿ ಅವ್ರೇನು ಮಾಡ್ತಾರೆ, ಮತ್ತೆ ಮತ್ತೆ ಹಿಂಗೆ ಸುಳ್ಳು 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 ಜಾಹೀರಾತು ಮಾಡ್ತಿರ್ತಾರೆ.
ಗಿಲೀಟ್ ಮಾಡ್ತಿರ್ತಾರೆ. ಇಂಥ ಜಾಹೀರಾತುಗಳಲ್ಲಿ ಸುಳ್ಳು ಯಾವುದು ಸತ್ಯ ಯಾವುದು ತಿಳಿಯೋಕ್ಕಾಗೋದೇ ಇಲ್ಲ. ಎಷ್ಟೋ ಸಲ ಇಂಥ ಸುಳ್ಳುಗಳ ಜಾಹೀರಾತುಗಳಿಂದ ಸತ್ಯಕ್ಕೆ ಹೊಡೆತ ಬೀಳ್ತದೆ. ಈಗ ನಿಜವಾಗಿಯೂ ಕೆಲವು ಸತ್ಯವಾದದ್ದೇ ಇರ್ತದೆ, ಅಂಥದ್ದನ್ನು ನಾವು ಪ್ರಕಟ ಮಾಡಿದಾಗ ಅದು ಜನರಿಗೆ ಅನುಮಾನ, ಇದು ಕೂಡ ಸುಳ್ಳೇ ಆಯಿತು ಅಂತ. ಈಗ ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಂತ ಜನರ ನಾಣ್ಣುಡಿನೇ ಐತೆ. ಯಾಕೆ ಅದು ಆ ನಾಣ್ಣುಡಿ ಐತಪ್ಪ ಅಂತೇಳಿದರೆ, ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಅಂತ ಐತೆ. ಸೊ ಸುಳ್ಳು ಸತ್ಯ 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 ಅಂತ ನಮ್ಗೆ ಯಾವಾಗ ತಿಳಿತದಪ್ಪ ಅಂತೇಳಿದರೆ, ಸುಳ್ಳು ಸತ್ಯ ಅಂತ ವೇಷ ಹಾಕೋದು, ಸತ್ಯವನ್ನು ಸುಳ್ಳು ಅಂತ ಪ್ರತಿಪಾದನೆ ಮಾಡೋದು, ಇವೆಲ್ಲ ಕೋರ್ಟ್ ಕಚೇರಿಯೊಳಗೆ ವಕೀಲರು ಮಾಡ್ತಿರ್ತಾರೆ. ಸುಳ್ಳನ್ನು ಸತ್ಯ, ಸತ್ಯನ ಸುಳ್ಳು ಅಂತ ಪ್ರತಿಪಾದನೆ ಮಾಡ್ತಿರ್ತಾರೆ. ಆದರೆ ಜೀವನದೊಳಗೆ ಬೆಳ್ಳಗಿರುವುದೆಲ್ಲ ಹಾಲಲ್ಲ ಎಂಬುದಾಗಿ ಲೋಕಾನುಭಾವದಲ್ಲಿ ಜನರು, ಹಿರಿಯರು ನಾಣ್ಣುಡಿಯನ್ನು ಕಟ್ಟಿದ್ದಾರೆ. ಯಾಕೆ ಅಂತೇಳಿದರೆ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತ. ಅದು ಹಾಲು ಬೆಳ್ಳಗೆ ಕಾಣ್ಬೋದು, ಅದು ಹಾಲಲ್ಲಪ್ಪ, ಸುಣ್ಣದ ತಿಳಿ ಕೂಡ ಇರ್ತದೆ, ಪೇಂಟ್ ಕೂಡ ಇರ್ತದೆ, ಹಿಂಗೆ ಏನೇನೋ ವಸ್ತುಗಳೆಲ್ಲ ಇರ್ತದೆ. ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಹಾಗೆ ಯಾರು ಬಹಳ ಜಾಹೀರಾತು ಮಾಡ್ತಿರ್ತಾರೆ ಅದನ್ನು ಸುಳ್ಳು ಅಥವಾ ಸತ್ಯ ಅಂತ ತಿಳ್ಕೊಂಡು ಮುಂದಡಿ ಇಡು. ಈಗ ಒಂದು ತಿಂಗಳಿಗೆ 40 ಲಕ್ಷ ಗಳಿಸಬಹುದು, ಆದ ಕಾರಣ ನೀವು ನಮ್ಮ ವೆಬಿನಾರ್ಗೆ ಜಾಯಿನ್ ಆಗಿ ಅಂತ ಹೇಳ್ತಿರ್ತಾರೆ. ನೀವು ಎಷ್ಟೋ ವೆಬಿನಾರ್ಗಳಿಗೆ 99 ರೂಪಾಯಿ ತುಂಬ್ರಿ ಅಂತಾರೆ. ಇನ್ನು 1 ರೂಪಾಯಿ ಕಡಿಮೆ ಮಾಡ್ತಾರೆ 100 ರೂಪಾಯಿ ಒಳಗೆ. ಇವ್ರು ನಂಬರ್ 1 ಮೂರ್ಖರು. 1 ರೂಪಾಯಿ ಏನಾರ ಬೆಲೆ ಐತೇನ್ರಿ? ಕಿರಾಣಿ ಅಂಗಡಿಗೆ ಹೋಗಿ 1 ರೂಪಾಯಿ ಕೊಟ್ಟರೆ ಏನಾರ ಸಿಗ್ತದೇನಾ? ಸಿಗೋದಿಲ್ಲ. ಮತ್ತು 99 ಅಂತ ಹಾಕ್ತಿರ್ತಾರೆ ಇವ್ರು. ಎಂಥ ಮೂರ್ಖರಲ್ಲ, 100 ರೂಪಾಯಿ ಅಂತ ಹಾಕಕ್ಕೆ ಬರಲ್ವಾ? ಈಗ 99 ರೂಪಾಯಿ ಹಾಕಿದ್ರೆ ಅವ್ರು 1 ರೂಪಾಯಿ ವಾಪಸ್ ಕೊಡ್ತಾರ? ಕೊಡಲ್ಲ. ಅಂದ್ರೇನು, ಯಾವುದೇ ಅಂಗಡಿಗೆ ಹೋಗಿ 90 ರೂಪಾಯಿ ಕೊಟ್ಟು 1 ರೂಪಾಯಿ ವಾಪಸ್ ಕೊಡ್ರಿ, ಒಂದು ಪದಾರ್ಥಗಳನ್ನ ಕೊಟ್ಕೊಂಡ್ರು ಕೊಡ್ತಾರನ? ಕೊಡೋದಿಲ್ಲ. ಆದುದರಿಂದ ಈ 99, 999 ಇದು ಸುಳ್ಳು ಜಾಹೀರಾತು. ನಾನು ಹೇಳ್ತೀನಿ 100 ರೂಪಾಯಿ 1000 ರೂಪಾಯಿ ಅಂತ ಹೇಳೋದು ಕಲೀರಿ ಅಂತ. ಬ್ಯಾಂಕ್ ಅಕೌಂಟ್ನವ್ರಿಗೂ ಅಷ್ಟೇ, ಚಾರ್ಟರ್ಡ್ ಅಕೌಂಟೆಂಟ್ನವ್ರಿಗೂ ಅಷ್ಟೇ. ಇದನ್ನೆಲ್ಲ ಚಾರ್ಟರ್ಡ್ ಅಕೌಂಟೆಂಟ್ ಅವ್ರು ಹೇಳೋದು ಕಲಿಸ್ತಾರೆ. ಯಾಕೆ 99 ಅಂತ ಹಾಕ್ರಿ, ನಿಮ್ಮದು ಬಿಲ್ ಅಕೌಂಟ್ ಪಾಸ್ ಆಗ್ತದೆ. ಯಾಕೆ 100 ರೂಪಾಯಿ ಅಂತ ಯಾಕೆ? 1 ರೂಪಾಯಿ ಏನು ಬೆಲೆ ಇದೆ? ಬದಲಾವಣೆ ಮಾಡಿರಿ. ಜನರನ್ನ ಟೋಪಿ ಹಾಕೋದಕ್ಕೆ ಮಾಡೋಕ್ಕೆ ಹೋಗ್ಬೇಡ್ರಿ. ಸುಳ್ಳನ್ನು ಸುಳ್ಳು, ಸತ್ಯವನ್ನು ಸತ್ಯ ಅಂತ ಪ್ರತಿಪಾದನೆ ಮಾಡೋದನ್ನು ಕಲೀರಿ ಅಂತ ಅನ್ನೋದು ನಮ್ಮ ಸಿದ್ಧಾಂತ. ಅಲ್ಲಮ ಪ್ರಭುದೇವರ ವಚನದಲ್ಲಿ ಏನು ಹೇಳ್ತಾ ಇದ್ದಾರೆ? ಸತ್ಯ ಇಲ್ಲದವರೊಡನೆ ಸಹಸ್ರಕ್ಕೊಮ್ಮೆ ನುಡಿಯಲಾಗದು. ಯಾರು ಸತ್ಯವನ್ನು ಹೇಳಲ್ಲ, ಯಾರ ಸತ್ಯದಲ್ಲಿ ಬಾಳಲ್ಲ, ಅವ್ರ ಜೊತೆ ಒಡನಾಟ ಇಟ್ಕೋಬೇಡಿ, ನೀವು ಮಾತನಾಡಬೇಡಿ.
ಮುಂದುವರೆದು ಹೇಳ್ತಾರೆ, ಲಕ್ಷಕ್ಕೊಮ್ಮೆ ನುಡಿಯಲಾಗದು. ಸುಳ್ಳು ಹೇಳೋರು ನಿಮ್ಮನ್ನು 1,00,000 ಸಲ ಮಾತನಾಡಿಸಿದ್ರು ಕೂಡ ನೀವು ಅವ್ರ ಜೊತೆ ಮಾತಾಡಬೇಡಿ, ತಿರುಗಿ ನೋಡಬೇಡ್ರಿ. ಈಗ ಸುಳ್ಳು ಜಾಹೀರಾತು ಪ್ರತಿಪಾದನೆ ಮಾಡ್ತಿರ್ತಾರೆ, ಅವ್ರು ಮಾಡ್ಕೊಂಡ್ರೆ ಮಾಡ್ಕೊಳ್ಳಕ್ಕ, ನಾವ್ಯಾಕೆ ಅದು ಈಲ್ಡ್ ಆಗಬೇಕು? ಈಲ್ಡ್ ಆಗಬಾರ್ದು. ಸುಳ್ಳನ್ನು ಬಹಳ ಪ್ರತಿಪಾದನೆ ಮಾಡ್ತಿರ್ತಾರೆ, ಅದಕ್ಕೆ ಈಲ್ಡ್ ಆಗಬಾರ್ದು. ಈಗ ಇವರು ಈಗ ವೆಬಿನಾರ್ ಕ್ಲಾಸಸ್ ಅಂತ 99 ತುಂಬ್ರಿ ಅಂತ ಹೇಳ್ತಿರ್ತಾರೆ, ಜಾಯಿನ್ ಆಗ್ರಿ, ಅದು ಹೆಂಗೆ ನಾವೆಲ್ಲ ನಿಮ್ಗೆ ಕಲಿಸ್ಕೊಡ್ತೀವಿ ಅಂತ. ನೀವು 99 ರೂಪಾಯಿ ಹಾಕ್ತೀರಿ, ಎಷ್ಟೋ ಸಲ 299 ರೂಪಾಯಿ ಹಾಕ್ತೀರಿ, ದುಡ್ಡು ತುಂಬಿಸ್ಕೊಂತಾರೆ. ನಿಮ್ಮನ್ನು ಅಲ್ಲಿ ವೆಬಿನಾರ್ ಕ್ಲಾಸಸ್ಗೆ ಪರ್ಮಿಷನ್ನೇ ಕೊಡೋದಿಲ್ಲ. ನೀವು ತಿಪ್ಪರ್ಲಾಗ ಹಾಕಿದ್ರೆ ನಿಮ್ಗೆ ವೆಬಿನಾರ್ ಕ್ಲಾಸಿಗೆ ಪರ್ಮಿಷನ್ನೇ ಸಿಗೋದಿಲ್ಲ, ದುಡ್ಡು ತುಂಬ ಜೋಬ್ ಹಾಕೊಂಡು ಯಾಕೆ ಅವ್ರ ಕೈಗೆ ಸಿಗೋಲ್ಲ, ಫೋನ್ ನಂಬರ್ ಇರೋದಿಲ್ಲ. ಹೀಗೆ ಮೋಸಗಳು ವೆಬಿನಾರ್ ಕ್ಲಾಸ್ನಿಂದ ಹಿಡಿದು ವಸ್ತು ಪದಾರ್ಥಗಳ ಮಾರಾಟ ಮಾಡುವುದರಿಂದ ಹಿಡಿದು ಈ ಜಾಹೀರಾತು ಲೋಕದಲ್ಲಿ ಸುಳ್ಳು ಸತ್ಯವೆಂಬುದಾಗಿಯೂ ಸತ್ಯ ಸುಳ್ಳು ಎಂಬುದಾಗಿಯೂ ಮತ್ತೆ ಮತ್ತೆ ಜಾಹೀರಾತುಗೊಳ್ಳುತ್ತಾ ಇರ್ತದೆ. ನಿಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡಿಬಿಡ್ತೇವೆ, ಇನ್ನೊಬ್ಬ ಹಾಕಿರ್ತಾನೆ ಬಿಸಾಕಿ, 5 ನಿಮಿಷದಲ್ಲಿ ನಿಮ್ಮ ದೃಷ್ಟಿ ಬರುತ್ತದೆ. ಯಾಕೆ ಅವನು ಹಿಂಗೆ ಟೈಟ್ಲ್ ಹಾಕ್ತಾನಂದ್ರೆ ನನಗೆ ವ್ಯೂಸ್ ಬರಲಿ ಯೂಟ್ಯೂಬಲ್ಲಿ, ನಾನು ಲಕ್ಷ ಲಕ್ಷ ದುಡ್ಡು ಸಂಪಾದನೆ ಮಾಡಬೇಕು ಅಂತ ಟ್ರಿಕ್ಸ್. ಅನೇಕರು ಮಿಲಿಯನ್ ಗಟ್ಟಲೆ ವ್ಯೂಸ್ ಬೇಕಾ ನೋಡಿ, ಮಿಲಿಯನ್ ಗಟ್ಟಲೆ ವ್ಯೂಸ್ ಬೇಕಾ ನಿಮಗೆ, ನಮ್ಮ ವಿಡಿಯೋನ ಮೊದಲಿಂದ ಕೊನೆಯವರೆಗೂ ನೋಡಿ ಅಂತಾನೆ. ನಾವು ಓಹೋ ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದ್ಬಿಡ್ತದೆ ಅಂತ ನಾವು ನೋಡೋಕ್ಕೆ ಹೋದರೆ ನಾವು ವೀಡಿಯೋನ ಕೊನೆ ತನಕ ನೋಡ್ತೀವಿ. ಅವನು ಹಿಂಗೆ ನಾವೇನು ನೋಡಿರ್ತೀವಲ್ಲ ಹಿಂಗೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡ್ಕೋಬೇಕು ಅಂತ, ನಮ್ಮಂಥವ್ರು ಹಳ್ಳಕ್ಕೆ ಬಿದ್ದು ಆ ವಿಡಿಯೋನ ಮೊದಲಿಂದ ಕೊನೆ ತನಕ ನೋಡಿರ್ತೀವಿ. ಅವನು ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡ್ಕೊತಾನೆ, ನಾವು ನೋಡಿದವರು ಹಳ್ಳಕ್ಕೆ ಬಿದ್ದಿರ್ತೀವಿ. ಹಿಂದೆ ಬೆಂಗಳೂರು ನಗರದಲ್ಲಿ ಸಂಜೆ 4 ಗಂಟೆ ವೇಳೆಗೆ ಸರ್ಕಲ್ನಲ್ಲಿ ಮಾರಾಟ ಮಾಡೋಕ್ಕೆ ಬರ್ತಿದ್ರು ಪತ್ರಿಕೆಗಳನ್ನು. ಕೆಲವು ಪತ್ರಿಕೆಗಳು ಮಾರಾಟ ಆಗ್ತಿದ್ವು, ಸಂಜೆ ಪತ್ರಿಕೆಗಳಲ್ಲಿ ಮಾರಾಟ ಅಂತ ಬರ್ತಾವೆ ಸಂಜೆಲಿ. ಅವು ಮಾರಾಟದ ಅವಧಿ ಕೇವಲ 2 ಗಂಟೆ, ನಂತರ ಅವಧಿ ಮುಗೀತು. 4 ಗಂಟೆಯಿಂದ 6 ಗಂಟೆ ಸದಕ್ಕೆ ಮಾರಾಟ ಆಗ್ಬೇಕಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಸಾಯಂಕಾಲ 4 ಗಂಟೆಗೆ 6 ಗಂಟೆಗೆ ಸರ್ಕಲಲ್ಲಿ ಹುಡುಗರು ಕೊಟ್ಟು ಕೈಲಿ ಕೊಟ್ಟು ಪೇಪರ್ ಕೊಟ್ಟು ನಿಲ್ಲಿಸಿರ್ತಾರೆ. ಅವನು ಸರ್ಕಲ್ನಲ್ಲಿ ಏನಾಗಿರ್ತದೆ, ಸಿಗ್ನಲ್ ಬಂದಿರ್ತಲ್ಲ, ಹಾಲ್ಟಲ್ಲಿ ನಿಂತಿರ್ತದೆ. ಅವರಲ್ಲಿಗೆ ಅವ್ನು ಪೇಪರ್ ಹಿಡ್ಕೊಂಬರ್ತಾನೆ, ನೋಡಿ ನೋಡಿ ಮುಖ್ಯಮಂತ್ರಿ ರಾಜೀನಾಮೆ, ನೋಡಿ ನೋಡಿ ಮುಖ್ಯಮಂತ್ರಿ ರಾಜೀನಾಮೆ, ತಗೊಳ್ಳಿ ತಗೊಳ್ಳಿ ಮುಖ್ಯಮಂತ್ರಿ ರಾಜೀನಾಮೆ. ಕೂತೋದಕ್ಕೆ ಜನರು ಹಾ ಮುಖ್ಯಮಂತ್ರಿ ರಾಜೀನಾಮೆನ ಕೊಡು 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 ಅಂತ ತಗೋತಾರೆ. ಕೊನೆಗೆ ಅವ್ನು ಪೇಪರ್ ತೊಗೊಂಡು ಓದಿದ್ರೆ ಏನಾಗ್ತದೆ, ಓದೋ ಅಷ್ಟ್ರಾಗ ಸಿಗ್ನಲ್ ಬೀಳ್ತದ್ರೆ ಮುಂದಕ್ಕೆ ಹೋಗ್ತೀಯ, ಓದೋಕ್ಕಾಗಲ್ಲ. ಸರಿ ಮುಂದೋಗಿ ಓದೋಕ್ಕಾಗಲ್ಲ ಅಂತ ಮನೇಲಿ ಹೋಗಿ ನೋಡ್ತೀಯ, ಮುಖ್ಯಮಂತ್ರಿ ರಾಜೀನಾಮೆಯನ್ನು ವಿರೋಧ ಪಕ್ಷದ ನಾಯಕರು ಕೇಳಿದ್ದರು, ಮುಖ್ಯಮಂತ್ರಿಗಳು ಕೊಡುವುದಿಲ್ಲ ಎಂದು ಹೇಳಿದರು ಅಂತ ಸುದ್ದಿ ಇರ್ತದೆ. <laughs> ಎಂಥ ಟೋಪಿ ಎಲ್ಲ, ಅವ್ನು ಸುಳ್ಳೇನು ಹೇಳಿಲ್ಲ.
ಮುಖ್ಯಮಂತ್ರಿ ರಾಜೀನಾಮೆ ಅಷ್ಟೇ ಹೆಡ್ಲೈನ್ ಹಾಕಿರ್ತಾನೆ. ಅಂದ್ರೇನು? ಹೆಡ್ಲೈನ್ ಹಾಕುವುದರ ಮೂಲಕ ದಿನಪತ್ರಿಕೆಗಳು ನಮ್ಮನ್ನು ಮೋಸಗೊಳಿಸ್ತವೆ, ಸಂಜೆ ಪತ್ರಿಕೆಗಳು ಮೋಸಗೊಳಿಸ್ತವೆ. ಇನ್ನೊಬ್ಬ ಸುದ್ದಿ ಆಗ್ತಾನೆ, ಒಂದೇ ಹೆಸರಿನವರು ಅನೇಕ ವ್ಯಕ್ತಿಗಳಿರ್ತಾರೆ. ಯಾವುದೋ ಊರಾಗ ಒಂದು ಕೆಲಸಕ್ಕೆ ಬಾರ್ದವನೊಬ್ಬ ಕಾಲವಾಗಿರ್ತಾನೆ. ಅದಕ್ಕೆ ಅವ್ರೇನು ಮಾಡ್ತಾರೆ, ದೊಡ್ಡ ಹೆಸರಿನಲ್ಲಿ ಅವ್ರ ಹೆಸರನ್ನ ಹಾಕಿ ಅವ್ರು ಕಾಲವಾಗಿ ನಿಧನರಾದರು ಅಂತ ಹಾಕಿಬಿಡ್ತಾರೆ. ಹಾಂ ಹಾಂ ನಿಧನ ಬಿಡ, ಕೊಡು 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 ಅಂತೇಳಿ ಎಲ್ಲ ತಗೋತಾರೆ. ಮತ್ತು ಸಿಗ್ನಲ್ ದಾಟಿ ಮುಂದೆ ಹೋಗ್ತಾರೆ. ಆಮೇಲೆ ನೋಡಿದ್ರೆ ಯಾವುದೋ ಹಳ್ಳಿಯಾಗ ಯಾರೋ ಕೆಲಸಕ್ಕೆ ಬಾರ್ದವನು. ಹೀಗೆ ಜನರು ಇದಕ್ಕೇನಂತಾರೆ, ಮಾರಾಟದ ಟ್ರಿಕ್ಸ್ ಅಂತಾರೆ, ದುಡ್ಡು ಗಳಿಸೋ ಟ್ರಿಕ್ಸು. ಇದು ಬಹಳ ಕಾಲ ನಡೆಯೋದಿಲ್ಲ. ನೀನು ಎಷ್ಟು ಜನಕ್ಕೆ ಟೋಪಿ ಹಾಕ್ಬೋದು? ನಗರದಲ್ಲಿ ಕೋಟಿ ಕೋಟಿ ಜನಸಂಖ್ಯೆ ಇದೆ, ಇವತ್ತು ಬಂದು ನಾಳೆ ಇನ್ನೂ ಸರ್ಕಲ್ ಬರೋದಿಲ್ಲ, ಹಂಗೆ ಟೋಪಿ ಹಾಕ್ತಾನೆ ಇರ್ತಾರೆ. ಹೌದು, ಹಾಕ್ತಾನೆ ಇರ್ತಾರೆ. ಹಿಂಗೆ ಜೀವನ. ಉದರ ನಿಮಿತ್ತಂ ಬಹುತು ಕೃತವೇಷಂ ಅಂತೇಳಿ ಇದಕ್ಕೆ ಇನ್ನೊಂದು ಗಾದೆ ಇದೆ. ಯಾರು ಸುಳ್ಳನ್ನು ಸತ್ಯ ಅಂತ ಪ್ರತಿಪಾದನೆ ಮಾಡ್ತಾರಲ್ಲ ಅವ್ರು ಯಾರಪ್ಪ ಅಂತೇಳಿದರೆ, ಉದರ ನಿಮಿತ್ತಂ ಬಹುಕೃತವೇಷಂ, ಹೊಟ್ಟೆಪಾಡಿಗಾಗಿ ಇಂತಹ ಸುಳ್ಳುಗಳನ್ನು ಹೇಳುವರು ಬಹಳ ಜನ ಎಲ್ಲ ಕ್ಷೇತ್ರಗಳಲ್ಲಿ ಇದ್ದಾರೆ, ಮೀಡಿಯಾಗಳಲ್ಲಿ ಇದ್ದಾರೆ, ಯೂಟ್ಯೂಬ್ಗಳಲ್ಲಿ ಇದ್ದಾರೆ, ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ. ಊರಂದ ಮೇಲೆ ತಿಪ್ಪೆ ಇರಲ್ವೇನ್ರಿ? ಗೊಬ್ಬರ ತಗೊಂಡು ಇರೋದಿಲ್ವ ಊರಂದ ಮೇಲೆ? ಮತ್ತೆ ಹಾಗೆ ಎಲ್ಲ ಕಡೆ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ನಮಗೆ ಎಚ್ಚರಿಕೆ ಇರಬೇಕು. ಈಗ ಎಲ್ಲ ಕಡೆ ಏನೋ ಆಕ್ಸಿಡೆಂಟ್ ಆಗಿ ಗಾಜಿನ ಚೂರು ಬಿದ್ದುಬಿಟ್ಟಿದಪ್ಪ. ಗಾಜಿನ ಚೂರು ಬಿದ್ದು ಈಗ ನಾವು ಕೈಯಲ್ಲಿ ತೆಗಿಯೋಕ್ಕಾಗೋದಿಲ್ಲ, ನಮ್ಮ ಪಡ ನಾವು ಮುಂದೆ ಹೋಗ್ಬೇಕು. ಅದಕ್ಕೆ ನಾವೇನು ಮಾಡಬೇಕು? ಗಾಜು ನಮ್ಮ ಕಾಲಿಗೆ ಚುಚ್ಚಬಾರ್ದು ಅಂದ್ರೆ ನಾವು ಕಾಲಿಗೆ ಚಪ್ಪಲಿ ಬೂಟು ಹಾಕ್ಕೊಂಡಿರ್ಬೇಕು, ಗಾಜು ನಮ್ಮ ಪಾದಕ್ಕೆ ಹೊಕ್ಕದಂಗೆ. ಹಾಗೆ ಲೋಕದಲ್ಲಿ ಸುಳ್ಳು ಹೇಳುವವರು, ಸುಳ್ಳನ್ನು ಸತ್ಯ ಎಂಬುದಾಗಿ ಪ್ರತಿಪಾದನೆ ಮಾಡುವವರು ಎಲ್ಲ ಕ್ಷೇತ್ರದಲ್ಲಿ ಇದ್ದಾರೆ. ಸಣ್ಣವರಷ್ಟೇ ಅಲ್ಲ, ದೊಡ್ಡವರು ಅಂತ ವೇಷ ಹಾಕ್ಕೊಂಡಿರ್ತಾರೆ. ನಾವು ಬಹಳ ದೊಡ್ಡವರು ಅಂತ ಹಣದಲ್ಲಿಯೂ ಬಹಳ ಶ್ರೀಮಂತಿರ್ತಾರೆ, ಅಧಿಕಾರದಲ್ಲಿಯೂ ಬಹಳ ಶ್ರೀಮಂತಿರ್ತಾರೆ, ಸ್ಥಾನಮಾನದಲ್ಲಿಯೂ ಶ್ರೀಮಂತರಿರ್ತಾರೆ, ಮತ್ತು ಜನಬಲದಲ್ಲಿಯೂ ಬಹಳ ಶ್ರೀಮಂತರಿರ್ತಾರೆ, ಬಲವಾನ್ ಇರ್ತಾರೆ, ಎಲ್ಲ ರೀತಿಯಲ್ಲಿಯೂ ಬಲವಾನರಿರ್ತಾರೆ. ಅವರು ಸುಳ್ಳು ಹೇಳ್ತಾರೆ, ಕೆಲವು ಸುಳ್ಳು ಹೇಳ್ತಿರ್ತಾರೆ. ನಾನು ನನ್ನ ದೇವ್ರು ಕಳಿಸವನೆ ಅಂತ ಹೇಳ್ತಿರ್ತಾರೆ, ನನ್ನ ದೇವರೇ ಕಳಿಸಿದ್ದಾನೆ, ನಾನು ಸಾಮಾನ್ಯ ಮನುಷ್ಯನಲ್ಲ ಅಂತ ಹೇಳ್ತಿರ್ತಾರೆ. ಇದು ಇವತ್ತಲ್ಲ, ಎಲ್ಲ ಕಾಲದಲ್ಲೂ ಹಿಂಗೆ ಹೇಳ್ಕೊಂಡು ಬಂದಾರ. ಕವಿಗಳು ಕಾವ್ಯದಲ್ಲಿ ಬರೀತಾರೆ. ಈಗ ಹರಿಹರನೇ ಬರೀತಾನೆ ಕಾವ್ಯದಲ್ಲಿ, ಅನೇಕ ಶರಣರ ಮೇಲೆ ಕಾವ್ಯವನ್ನು ಬರೆಯುವಾಗ ಅವರೆಲ್ಲ ಏನು ಅವತಾರದಲ್ಲಿ ಬಂದ್ಬಿಟ್ರು, ಇಳಿದು ಬಂದ್ಬಿಟ್ರು ಅಂತ ಬರೀತಾನೆ. ಹೀಗೆ ಸುಳ್ಳನ್ನು ಸತ್ಯ ಅಂತ ಪ್ರತಿಪಾದನೆ ಮಾಡ್ತಾರೆ. ಈ ಕವಿಗಳು ಸುಳ್ಳನ್ನು ಸತ್ಯ ಅಂತ ಹೆಂಗೆ ಪ್ರತಿಪಾದನೆ ಮಾಡ್ತಾರೆ ಅಂತ ಹೇಳಿದರೆ, ಈಗೇನು ದೇವರ ಅವತಾರದಲ್ಲಿ, ದೇವರೇ ಭೂಮಿಗೆ ಅವತಾರದಲ್ಲಿ ಬಂದ ಸರಿ, ದೇವರು ಭೂಮಿಗೆ ಅವತಾರದಲ್ಲಿ ಬಂದಾದರೆ ಎಲ್ಲರ ಹಾಗೆ ಮನುಷ್ಯರ ಹೊಟ್ಟೆಗೆ ಹುಟ್ಟುದಿಲ್ಲ ಅವರು ಅವತಾರಿಕರು. ಅವರು ಮಗುವಿನ ರೂಪದೊಳಗೆ ತಂದೆ ತಾಯಿಗೆ ಗೋಚರವಾಗಿ ಬಿಡ್ತಾರೆ. ಹಿಂಗೆ ಕಾವ್ಯದಲ್ಲಿ ಬರೀತಾರೆ ಕವಿಗಳು. ಕವಿಗಳು ಅವರು ಅವತಾರಿಕರು ಅಂತ ಲೋಕಕ್ಕೆ ತಿಳ್ಸೋಕೆ ಏನು ಮಾಡ್ತಾರೆ, ಅವರು ತಂದೆ ತಾಯಿ ಹೊಟ್ಟೆ ಹುಟ್ಟೋದಿಲ್ಲಪ್ಪ, ಅವರು ಶಿಶುವಾಗಿ ಗೋಚರವಾಗಿ ಬಿಡ್ತಾರೆ. ದೇವರೇ ಶಿಶುವಾಗಿ ತಂದು ನಿಮ್ಮ ತೊಡೆ ಮೇಲೆ ಮಡಿಲಿನಲ್ಲಿ ಇಟ್ಟು ಹೊಟ್ಟೋಗ್ಬಿಡ್ತಾನೆ. ಮತ್ತು ದೇವರೇ ಬಂದು ನಿಮ್ಮ ಮಗುವಿಗೆ ದೀಕ್ಷೆ ಅನುಗ್ರಹ ಆಶೀರ್ವಾದ ಮಾಡಿ ಹೋಗಿಬಿಡ್ತಾನೆ. ಈ ಥರ ಎಲ್ಲ ಕಥೆಗಳನ್ನು ಬರಿತಿರ್ತಾರೆ ಮುಗ್ಧ ಜನರಿಗೆ, ಅಜ್ಞಾನಿಗಳಿಗೆ, ಜ್ಞಾನಿಗಳಲ್ಲದೆ ಇರತಕ್ಕಂಥವ್ರಿಗೆ, ತಿಳಿದೇ ಇರತಕ್ಕಂಥವ್ರಿಗೆ, ವಿವೇಕ ಇಲ್ಲದೆ ಇರತಕ್ಕಂಥವ್ರಿಗೆ. ಹೀಗೆ ಜನರು ಕವಿಗಳಿಂದ ಹಿಡಿದು ಜನಸಾಮಾನ್ಯರವರೆಗೆ, ತಿಳಿದವರಿಂದ ಹಿಡಿದು ತಿಳಿಲಾರದವರೆಗೆ ಎಲ್ಲರೂ ಎಲ್ಲರಿಗೂ ಟೋಪಿ ಹಾಕ್ತಾರೆ. ಅದಕ್ಕೆ ಅಲ್ಲಮಪ್ರಭುದೇವರು 12ನೇ ಶತಮಾನದಲ್ಲಿ ಹೇಳ್ತಾರೆ, ಇಂಥ ಟೋಪಿ ಹಾಕುವವ್ರ ಸಹವಾಸ ಮಾಡಬೇಡಿ, ಲಕ್ಷಕ್ಕೊಮ್ಮೆ ನುಡಿಯಲಾಗದು. ಅವನೇನು ಸರ್ಕಾರದಲ್ಲಿ ಮಾರಾಟ ಮಾಡ್ತಿರ್ತಾನಲ್ಲ, ತಗೊಳ್ಳಿ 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 ಮುಖ್ಯಮಂತ್ರಿ ರಾಜೀನಾಮೆ, ತಿರುಗಿ ನೋಡಬೇಡ್ರಿ ಆ ಕಡೆಗೆ. ಸುದ್ದಿ ಇದ್ರ ಮುಂದೆ ಮನೆಗೆ ಹೋಗಿ ನಿಮ್ಮಲ್ಲಿ ಇದಾವೆ ಬಿಡುವಿದ್ದಾಗ ನ್ಯೂಸ್ ಚಾನಲ್ ಹಾಕ್ರಿ, ಗೊತ್ತಾಗ್ತದ. ಯಾಕೆ ಅವಸರ ಮಾಡ್ತೀರಿ? ಕುತೂಹಲ ಯಾಕೆ? ಸ್ವಲ್ಪ ಕುತೂಹಲವನ್ನು ಸಂಯಮದಲ್ಲಿ ತಾಳಿಕೊಳ್ಳಿ. ಅಂದ್ರೇನು? ತಾಳಿದವನು ಬಾಳೆಯಾನು ಅಂತ ಅದಕ್ಕೆ ಇನ್ನೂ ಒಂದು ಗಾದೆ ಕಟ್ಟಿದ್ದಾರೆ. ಲೋಕದಲ್ಲಿ ಅವಸರದಲ್ಲಿ ನಿರ್ಣಯ ತಗೋಬೇಡಪ್ಪ, ನೀನು ಜೀವನದಲ್ಲಿ ಯಾವುದೇ ನಿರ್ಣಯವನ್ನು ಮಾಡಬೇಕಾದರೂ ಕೂಡ ಅವಸರದಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳಬೇಡ. ತಾಳಿದವನು ಬಾಳಿಯಾನು, ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು, ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಇವೆಲ್ಲ ಯಾಕಿದೆ ಅಂತೇಳಿದರೆ ಹೊರೆ ಹಚ್ಚಿ ನೋಡು ಅಂತ. ಈಗ ಯಾರಾದರೂ ನೀವು ಚಿನ್ನ ಒಡವೆ ಮಾಡಿಸ್ಬೇಕಾಗಿರ್ತದೆ, ನಿಮ್ಮ ಮನೆಯಲ್ಲಿ ಹಳೆ ಚಿನ್ನಗಳಿರ್ತದೆ, ಹಳೆ ಬೆಳ್ಳಿ ವಸ್ತುಗಳಿರ್ತವೆ. ನೀವು ಹೊಸ ಚಿನ್ನವನ್ನು ಮಾರಾಟ ಮಾಡಿಸ್ಬೇಕಾಗಿದೆ, ಆಭರಣವನ್ನು, ಮತ್ತು ಹೊಸ ಬೆಳ್ಳಿ ಪಾತ್ರೆಯನ್ನು ನೀವು ಮಾಡಿಸ್ಬೇಕಾಗಿದೆ. ಅದಕ್ಕೆ ಅವನಲ್ಲಿ ಹೋದಾಗ ಅವನೇನು ಮಾಡ್ತಾನೆ, ನಿಮ್ಮ ಎದುರಿಗೆ ಚಿನ್ನವನ್ನೇ ಅವನು ತಿಕ್ತಾನೆ, ಹೊರೆ ಹಚ್ಚಿ ನೋಡ್ತಾನೆ. ಆ ಪುಡಿಗಳು ಉದುರೋದಂತ ಚಿನ್ನದ ಪುಡಿಗಳೆಲ್ಲ ಅವನು ತಗೋತಾನೆ. ಆ ಮಾತು ಬೇರೆ. ಯಾಕೆಂದ್ರೆ ಚಿಕ್ಕದಾಗ ಚಿನ್ನ ಉದುರ್ತದೆ, ಉದುರೋ ಚಿನ್ನಕ್ಕೆ ಬಹಳ ಮೌಲ್ಯ ಅದು. ಅದಿಷ್ಟೇ ಇದ್ರೂ ಬೇಕಾದಷ್ಟು ದುಡ್ಡು ಆಗ್ತದೆ. ಹಂಗೆ ಆ ಉದುರ್ಸೋದ್ರಾಗೂ ಅವನೇನಂತಾನೆ, ಇದು ನಿಜವಾದ ಚಿನ್ನನೋ ಅಸಲಿ ಚಿನ್ನನೋ ಕೋಟೆ ಚಿನ್ನನೋ ಹೊರೆ ಹಚ್ಬೇಕ್ರಿ ಅಂತ ನಮ್ಗೆ ಹೇಳ್ತಾನೆ. ನಾವೇನು ಮಾಡ್ತೀವಿ, ನಿರ್ವಾಹ ಇಲ್ಲ, ಯಾಕೆ ನಮಗೆ ಗೊತ್ತಿಲ್ಲ, ಅವನು ಹೇಳ್ದಂಗೆ ನಾವು ಕೇಳಬೇಕು. ಅವನು ನಿಜವಾದ ಚಿನ್ನನ ಉದುರಿಸ್ಕೋತಾನೆ, ಅದರಿಂದನೂ ಲಾಭ ಮಾಡ್ಕೋತಾನೆ, ಮತ್ತು ನಾವು ವಸ್ತುಗಳನ್ನು ಮಾರಾಟ ಮಾಡೋದ್ರಿಂದನೂ ಮಾರಾಟ ಮಾಡ್ಕೋತಾನೆ. ಈಗ ಲೋಕ ಎಲ್ಲಿಗೆ ಎಲ್ಲಿಗೋದ್ರೂ ಕೂಡ ಲಾಭ ಮಾಡಿಕೊಳ್ಳುವವರು ಇದ್ದೇ ಇರ್ತಾರೆ. ನಮ್ಮ ಅಸಹಾಯಕತೆಯನ್ನು ಅವರು ತಮಗೆ ಲಾಭವಾಗಿ ಹೇಗೆ ಉಪಯೋಗಿಸಿಕೊಳ್ಳಬಹುದು ಎಂಬುದನ್ನು ಅವರು ತಿಳಿದವರು ಇರ್ತಾರೆ, ನಾವು ತಿಳಿಯಲಾರದವರು ಇರ್ತಾರೆ. ನಮ್ಮಂಥ ತಿಳಿಯಲಾರದವರನ್ನು ತಿಳಿದವರು ಟೋಪಿ ಹಾಕಿ ಅವರು ಲಾಭ ಮಾಡಿಕೊಳ್ತಾರೆ. ಅದಕ್ಕೆ ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾರೆ, ಕೋಟಿಗೊಮ್ಮೆ ನುಡಿಯಲಾಗದು ಸುಡಲಿ ಅವಂದಿರ ಮಾರಿ ಹೊರಲಿ. ಅಲ್ಲಮ ಪ್ರಭುದೇವರು ಮುಂದುವರೆದು ಹೇಳ್ತಾರೆ, ಏ ಏನು ಜನರು ನಿಮ್ಮ ಹೊಟ್ಟೆ ಸಲುವಾಗಿ ಹಿಂಗೆ ಮೋಸ ಮಾಡ್ತಿರೋ, ನಿಮ್ಮ ಜೊತೆ ಮೋಸ ಮಾಡಿದರೆ ಮುಂದೆ ಪರಿಣಾಮ ಏನದು ಗೊತ್ತದನ? ಅಂಥವ್ರ ಜೊತೆ ಮಾರಿ ಅವ್ರು ನೋಡ್ಕೋತಾಳೆ, ಮಾರಿ ಅವ್ರ ಜೊತೆ ಹೋರಾಟ ಮಾಡ್ತಾರೆ, ಮಾರಿಗೂ ಅವ್ರಿಗೂ ಮುಂದೆ ಕುಸ್ತಿ ಆಗ್ತದೆ. ಅಂದ್ರೆ ಅರ್ಥ ಏನು? ಮಾರಿ ಅಂದ್ರೇನು? ಪಾಪ. ಸುಡಲಿ ಅವಂದಿರೊಡನೆ ಮಾರಿ ಹೊರಲಿ ಅಂದ್ರೇನು? ಏನಪ್ಪ ಅಂತೇಳಿದರೆ, ನಾವು ಈ ರೀತಿಯಾಗಿ ಮುಗ್ಧ ಜನರನ್ನು, ತಿಳಿಯಲಾರದವರನ್ನು ನಂಬಿಸಿ ಮೋಸ ಮಾಡಿ ನಾವು ಹೊಟ್ಟೆಯ ಸಲುವಾಗಿ ಅಪಾರ ಹಣವನ್ನು ಗಳಿಸಿದರೆ ಅದು ಪಾಪ, ವಂಚನೆ ಪಾಪ. ನಾವು ಮನಸ್ಸಿನಿಂದ ವಂಚನೆ ಮಾಡ್ಬೋದು, ಮಾತಿನಿಂದ ವಂಚನೆ ಮಾಡ್ಬೋದು, ಕೃತ್ಯಗಳಿಂದ ವಂಚನೆ ಮಾಡ್ಬೋದು. ನೀನು ಯಾವುದೇ ರೀತಿಯಲ್ಲಿ ವಂಚನೆ ಮಾಡಿರೋ ಅವನು ಸುಳ್ಳು ಹೇಳ್ತಾನೆ. ಮುಖ್ಯಮಂತ್ರಿ ರಾಜೀನಾಮೆ ಮಾತಿನಿಂದ ಸುಳ್ಳು ಹೇಳ್ತಾನೆ. ನಾವು ಹೌದು ಅಂತ ಅವನ ವಾಣಿಯನ್ನು ಸತ್ಯ ಅಂತ ತಗೊಂಡ್ಬಿಡ್ತೀವಿ. ಯಾಕೆ? ಒಂದು ಪೇಪರ್ ಹಿಡ್ಕೊಂಬಂದನಲ್ಲ ಸಂಜೆ ಮರಾಠದ ಪತ್ರಿಕೆ. ಹಾಗೆ ನೀನು ಯಾವುದೇ ರೀತಿಯಲ್ಲಿ ಮೋಸ ಮಾಡಿದರೂ ಕೂಡ ಆ ಪಾಪಕ್ಕೆ ತಕ್ಕ ಫಲಗಳನ್ನು ಪ್ರತಿಯೊಬ್ಬರೂ ಪಡೆಯಲೇಬೇಕು ಅಂತಾರೆ ಅಲ್ಲಮ ಪ್ರಭುದೇವರು. ಆದ ಕಾರಣ ಅಯ್ಯ ಮನುಷ್ಯರೀರ, ನೀವು ಎಂಥವರ ಜಾಲಕ್ಕೆ ಒಳಗಾಗಿ ಒಂದು ನೀವು ಮೋಸ ಹೋಗಬೇಡಿ, ಎರಡು ಅವರ ಒಡನಾಟಕ್ಕೆ ಹೋಗಬೇಡಿ, ಮೂರನೇದು ನೀವು ಅವರಂತ ಸುಳ್ಳು ಹೇಳಬೇಡಿ. ನೀವು ನಿಜವನ್ನೇ ಹೇಳಿಕೊಂಡು ನಿಮ್ಮಷ್ಟಕ್ಕೆ ನೀವು ಸತ್ಯವನ್ನು ಪ್ರತಿಪಾದನೆ ಮಾಡಿಕೊಂಡು ಹೋಗಿ. ಮಣ್ಣು ಮಣ್ಣು, ಕಲ್ಲು ಕಲ್ಲು, ನೀರು ನೀರು, ಅಗ್ನಿ ಅಗ್ನಿ, ಆಕಾಶ ಆಕಾಶ, ವಿಶ್ವಶಕ್ತಿ ವಿಶ್ವಶಕ್ತಿ, ಹೀಗೇನು ಎಟರ್ನಲ್ ಟ್ರೂತ್ಗಳಿದಾವಲ್ಲ, ಆ ಎಟರ್ನಲ್ ಟ್ರೂತನ್ನು ನಂಬಿ ಜೀವನವನ್ನು ಮಾಡಿ. ಅಂದ್ರೇನು? ಅಲ್ಲಮ ಪ್ರಭುದೇವರು ಲೋಕಕ್ಕೆ ಏನು ಸತ್ಯ ವಿಚಾರಗಳನ್ನು ಹೇಳ್ತಾ ಇದ್ದಾರೆ ಎಂಬುದಾಗಿ ಹೇಳಿದರೆ, ನೀವು ಸಿದ್ಧಾಂತದ ಹೆಸರಿನಲ್ಲಿ ಸುಳ್ಳನ್ನು ಸತ್ಯ ಅಂತ ಪ್ರತಿಪಾದನೆ ಮಾಡಿಕೊಂಡು ಹೋದರೂ ಕೂಡ ಸುಳ್ಳು ಸುಳ್ಳೇ. ಅನೇಕರು ಧಾರ್ಮಿಕ ಸಂಗತಿಗಳನ್ನು, ಧಾರ್ಮಿಕ ವಿಚಾರಗಳನ್ನು ಸತ್ಯ ಎಂಬುದಾಗಿ ಬಹಳ ಪ್ರಫೌಂಡಾಗಿ ಅಧಿಕೃತವಾಗಿ ನಾ ಹೇಳ್ತಾ ಇದ್ದೀನಿ ಅಂತೇಳಿ ಸುಳ್ಳನ್ನು ಸತ್ಯ ಅಂತ ಪ್ರತಿಪಾದನೆ ಮಾಡ್ತಿರ್ತಾರೆ. ನೀನು ಎಷ್ಟೇ ಫಿಲಸಾಫಿಕಲಿ ವಾದ ವಿವಾದವನ್ನು ಬಳಸಿಕೊಂಡು ನೀನು ಬೇಕಾದ ರೀತಿಯಲ್ಲಿ ಪ್ರತಿಪಾದನೆ ಮಾಡಿ, ಸುಳ್ಳು ಸುಳ್ಳೆ, ಸತ್ಯ ಸತ್ಯನೇ.
ನೀನು ಪ್ರತಿಪಾದನೆಯನ್ನು ನನಗೆ ಅಧಿಕಾರ ಇದೆ, ಹಣ ಇದೆ, ಸ್ಥಾನಮಾನ ಇದೆ, ಜನಬಲ ಇದೆ, ಪ್ರಸಿದ್ಧಿ ಇದೆ, ಕೀರ್ತಿ ಇದೆ, ಎಲ್ಲ ಇದೆ ಅಂತೇಳಿ ನೀನು ಸುಳ್ಳನ್ನು ಸತ್ಯ ಅಂತ ಪ್ರತಿಪಾದನೆ ಮಾಡಿದರೂ ಕೂಡ ಸುಳ್ಳು ಸತ್ಯವೇ, ಸತ್ಯ ಆಗೋದಿಲ್ಲ. ಯಾಕೆ? ಕವಿಗಳು ಬರೀತಾರೆ, ದೇವಲೋಕದಿಂದ ಅವತಾರಿಕರು ಇಳಿದು ಬರ್ತಾರೆ, ಅವರು ಮನುಷ್ಯ ರೂಪದಲ್ಲಿ ಮಗುವಿನ ರೂಪದಲ್ಲಿ ನಿಮ್ಮ ತೊಡೆಯ ಮೇಲೆ ಕೊಟ್ಟು ಹೋಗಿಬಿಡ್ತಾರೆ. ಅವರು ತಂದೆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟೋದೇ ಇಲ್ಲ. ಅವತಾರಿಕರು ಮಹಾತ್ಮರು ಎಂದೂ ತಂದೆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟುವುದಿಲ್ಲ, ಅವರು ಬಹಳ ಅಘಟಿತ ಘಟಿತವಾದ ರೂಪದಲ್ಲಿ ಹುಟ್ಟುತ್ತಾರೆ ಅಂತ ಪ್ರತಿಪಾದನೆ ಮಾಡ್ತಾರೆ. ಎಂಥ ಹಸಿ ಸುಳ್ಳಲ್ವ? ಈಗ ಒಂದು ಹಸು ಕರು ಹಾಕುತ್ತೆ, ಕೋಳಿ ಮೊಟ್ಟೆ ಹಾಕುತ್ತೆ, ಪಿಕಳಾರ ಮೊಟ್ಟೆ ಹಾಕುತ್ತೆ. ಮನುಷ್ಯ ಮಹಿಳೆ ತನ್ನ ಹೊಟ್ಟೆಯಲ್ಲಿ ಅದು ಬರೋ ಮೊಟ್ಟೆ ಮೂಲಕನೇ ಅದು ಬೆಳೆಯೋದು ಹೊಟ್ಟೆಯಲ್ಲಿ. ನಂತರ ಅದು ಶಿಶುರೂಪವನ್ನು ತಗೊಳ್ಳೋಕೆ 9 ತಿಂಗಳು ತಗೊಳ್ಳುತ್ತೆ. ಲೋಕದಲ್ಲಿ ಎಲ್ಲ ಜೀವಿಗಳು ಕೂಡ ಮೊದಲು ಅದು ಮೊಟ್ಟೆ ರೂಪದಲ್ಲೇ ಪ್ರಕಟ ಆಗ್ತದೆ. ಆನಂತರ ಅದು ಚಿದ್ಗರ್ಭದಲ್ಲಿ ಬೆಳೆದು ಅದು ಕೆಲವು ಪಕ್ಷಿಗಳು ಮೊಟ್ಟೆ ರೂಪದಲ್ಲಿ ಹೊರಗೆ ಹಾಕ್ತವ, ಮನುಷ್ಯ ಮತ್ತು ಕೆಲವು ಪ್ರಾಣಿಗಳು ಅವರು ಮತ್ತೆ ಮನುಷ್ಯ ರೂಪದಲ್ಲಿಯೇ ಅವರು ಮರಿ ರೂಪದಲ್ಲಿಯೇ ಅವರು ಸೃಷ್ಟಿಯನ್ನು ಮಾಡ್ತಾರೆ. ಇದು ಸತ್ಯ ವಿಚಾರ. ಅಂದ್ರೇನು? ಆನೆ ಇರ್ಬೋದು, ಹಸು ಇರ್ಬೋದು, ಮನುಷ್ಯ ಇರ್ಬೋದು, ಪಕ್ಷಿ ಇರ್ಬೋದು, ಎಲ್ಲ ಜೀವಿಗಳು ತಮ್ಮ ತಮ್ಮ ತಳಿಯನ್ನು ತಾವೇ ಸೃಷ್ಟಿ ಮಾಡ್ತವೆ. ಅವು ತಾಯಿಯ ಚಿದ್ಗರ್ಭದಿಂದ ಪ್ರಕಟ ಆಗ್ತವ. ಇವು ಎಂದೂ ಕೂಡ ಅಘಟಿತ ಘಟಿತವಾದ ರೂಪದಲ್ಲಿ ಪ್ರಕಟವಾಗುವುದಿಲ್ಲ. ಅಘಟಿತ ಘಟಿತವಾದ ರೂಪದಲ್ಲಿ ಪ್ರಕಟವಾಗಿದ್ರೆ ಅದು ಲೋಕಪ್ರಸಿದ್ಧವಾಗಿ ಬಿಡುತ್ತಿತ್ತು. ಎಂಥ ಘಟನೆ ಎಂಥ ಪವಾಡಗಳು ನಡೆಯೋದಾದರೆ ಅಯ್ಯೋ ಅದು ಜಗದ್ವಿಖ್ಯಾತವಾಗಿ ಬಿಡ್ತಿತ್ತು. ನೀವು ಮತ್ತೆ ಮತ್ತೆ ಹೇಳೋ ಅಗತ್ಯ ಏನಿದೆ? ಈಗ ಸುಂದರ್ ಪಿಚೈನ ಶ್ರೀಮಂತ ಅಂತ ಹೇಳ್ಕೊಳ್ಳೋ ಅಗತ್ಯ ಐತಾ? ಈ ಮುಖೇಶ್ ಅಂಬಾನಿ ನಾವು ಶ್ರೀಮಂತರು ಅಂತ ಹೇಳ್ಕೊಳ್ಳೋದು ಅಗತ್ಯ ಇದೆಯಾ? ಈ ಯೂಟ್ಯೂಬ್ ಚಾನಲ್ನವರು ನಮ್ಮಂಥ ಕೋಟಿ ಕೋಟಿ ಮಿಲಿಯನ್ ಗಟ್ಟಲೆ ಜನರಿಗೆ ವೇದಿಕೆ ಕೊಟ್ಟಿದ್ದಾರೆ, ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ. ಮತ್ತು ಅವರಲ್ಲಿರ್ತಕ್ಕಂಥ ಯೂಟ್ಯೂಬ್ ಕ್ರಿಯೇಟರ್ಸು ಅವರು ಕೂಡ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ. ಅದನ್ನು ನಾವು ಸುಳ್ಳು ಅಂತ ಹೇಳೋಕ್ಕಾಗತ್ತೆ? ಇಲ್ಲ, ಅವೆಲ್ಲ ವಾಸ್ತವ. ಆ ವಾಸ್ತವವನ್ನು ನಾವು ಸಂಪಾದನೆ ಮಾಡ್ತೀವಿ ಅಂತ ಅವ್ರು ಹೇಳ್ಕೊಳ್ತಾರ? ಹೇಳ್ಕೊಳ್ಳಲ್ಲ. ಸಂಪಾದನೆ ಮಾಡುವವರು ನಾವಿಟ್ಟು ಗಳಿಸ್ತೀವಿ ಅಂತ ಎಂದರೆ ಹೇಳ್ಕೊತಾರೆ ಅಂದರೆ ಇದನ್ನೇ ತುಂಬಿದ ಕೂಡ ತುಳುಕುವುದಿಲ್ಲ. ಯಾರು ಬಹಳ ಪ್ರಚಾರ ಮಾಡ್ತಾರೆ, ಯಾರು ಬಹಳ ಮಾತಾಡ್ತಾರೆ, ಅದು ಹಸಿ ಸುಳ್ಳು ಅಂತ ತಿಳ್ಕೊಬೇಕು. ಅದನ್ನೇ ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾ ಇದ್ದಾರೆ, ಸತ್ಯವಿಲ್ಲದವರೊಡನೆ ಸಹಸ್ರಕ್ಕೊಮ್ಮೆ ನುಡಿಯಲಾಗದು, ಲಕ್ಷಕ್ಕೊಮ್ಮೆ ನುಡಿಯಲಾಗದು, ಕೋಟಿಗೊಮ್ಮೆ ನುಡಿಯಲಾಗದು, ಅವರನ್ನು ಪಾಪ ಪುಣ್ಯ ನೋಡಿಕೊಳ್ಳುತ್ತದೆ.
ನೀನು ಮಾತ್ರ ಸತ್ಯವನ್ನೇ ಹೇಳು, ಸತ್ಯದಲ್ಲಿಯೇ ಬಾಳು, ಸತ್ಯದಲ್ಲೇ ನಡೆ. ಇದು ಸತ್ಯ 1000 ಸಲ ಹೇಳಿದರೂ ಕೂಡ ಸತ್ಯವೇ, ಸುಳ್ಳನ್ನು ಕೋಟಿ ಸಲ ಹೇಳಿದರೂ ಕೂಡ ಅದು ಸುಳ್ಳೇ. ಸತ್ಯವನ್ನು ಯಾರು ಹೇಳದೇ ಇದ್ದರೂ ಕೂಡ ಅದು ಸತ್ಯವಾಗೇ ಇರ್ತದೆ. ಇದುವರೆಗೆ ಯಾರು ಯೂಟ್ಯೂಬನ್ನು ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ, ಅಲ್ಲಿ ಲೈಕ್ ಕಾಣುತ್ತೆ, ಲೈಕನ್ನು ಒತ್ತಿ, ಶೇರ್ ಕಾಣುತ್ತೆ, ನೀವು ಅದನ್ನು ಶೇರ್ ಮಾಡಿ, ಅಲ್ಲಿ ಗಂಟೆ ಬರುತ್ತೆ, ಗಂಟೆಯನ್ನು ಒತ್ತಿ.